ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಗ್ರಾಸ್ಪಿ ಅಂತಾರೆ ಇಂಗ್ಲೀಷಲ್ಲಿ, ಗುಸುಗುಸು ಅಂತಾರೆ. మోహన్ కృష్ణ జత ఎవరు లేరా, మోహన్ కృష్ణ ఉండే పెద్ద పెద్ద లీడర్లంతా ఆయన వదిలేసిరంట. మోహన్ కృష్ణ జత ఎవరు మోహన్ కృష్ణని ఎమ్మెల్యే చేస్తామన్నారు, వాళ్ళు ఎవరు లేదంట. ಕೆಲವರು ಪಾಪ ಅಂತಾರೆ, ಕೆಲವರು ಉಣ್ಣಿ లేరా వాళ్ళకి కావాల్సిందే ಅಂತ. ಪಾಪ ಅನ್ನೋರಿಗೆ, ಉಣ್ಣಿ ಲೇರ ಅನ್ನೋರಿಗೆ ನಾನು ಎರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸೇವೆ ನಾನು ಎಮ್ ಎಲ್ ಎ ಆಗ್ಬೇಕು ಅಂತಾನೆ ಮಾಡ್ತಾ ಇರೋದು. ಹೌದು, ನೀವು ಹೇಳ್ದಂಗೆ ನಾನು ದೇವರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರದ ಪ್ರಭಾವಿ ನಾಯಕರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರ ಅವರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋದನ್ನ ನಂಬಿದ್ದೆ ನಾನು ಕೆಲವರನ್ನ. ಇನ್ನು ಕೆಲವ್ರನ್ನಂತೂ ಅವ್ರು ಹಾಕಿದ ಗೆರೆ ದಾಟಲೇಬಾರದು ಅಂತ ನಾನು ಕೆಲವು ನಿರ್ಧಾರಗಳನ್ನ ತಗೊಂಡು ಹೇಳ್ತಾ ಇದ್ದೆ. ಇಲ್ಲಿರೋ ಎಲ್ಲ ನನ್ನ ಅಣ್ಣಂದ್ರಿಗೂ ತಮ್ಮಂದ್ರಿಗೂ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮೋಹನ್ ಕೃಷ್ಣನ್ ಜೊತೆ ఎవరు లేದ್ರ, ಮೋಹನ್ ಕೃಷ್ಣನ್ ಜೊತೆ ಯಾರು ಇಲ್ಲ ಅಂತ ಯಾರು ಹೇಳ್ಕೊಳ್ತಾರಲ್ಲ, ನಾನು ಧೈರ್ಯದಿಂದ ಹೇಳ್ತಾ ಇದ್ದೀನಿ, ಖುಷಿಯಿಂದ ಹೇಳ್ತಾ ಇದ್ದೀನಿ, ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಗೌರವದಿಂದ ಹೇಳ್ತಾ ಇದ್ದೀನಿ. చెడిపోయేవాడు ఒకడు ఉంటే బతికించేవాడు ఒకడు ఉంటాడు. కరెక్టే కదా? ನನ್ನ ಯಾರು ಬಳಸ್ಕೊಂಡು ನನ್ನ ಈ ಮಟ್ಟಕ್ಕೆ ಬಿಟ್ಟರು, ನನ್ನನ್ನ ಬಳಸ್ಕೊಂಡು ಯಾರು ಮೇಲಕ್ಕೆ ಬಂದ್ರು, ನಾನು ಹೇಳಂಗಿಲ್ಲ, ಆ ಗಣಪತಿಗೆ ಗೊತ್ತು. ಮೋಹನ ಕೃಷ್ಣನ ಉರಿ ತುಂಬಿಸಿ ಇವತ್ತು K G F ತಾಲೂಕಿಯಾದಂತ ಮೋಹನ ಕೃಷ್ಣನ ಪರಿಚಯ ಮಾಡಿಕೊಟ್ರಲ್ಲ, ನಾನು ಅವ್ರಿಗೆ ಯಾವತ್ತೂ ದ್ರೋಹ ಮಾಡಲ್ಲ, ಅವ್ರ ಬಗ್ಗೆ ಎಲ್ಲೂ ಕೆಟ್ಟದಾಗಿ ಮಾತಾಡಲ್ಲ. ನಾನು ಅವ್ರಿಗೂ ಸೇರಿಸಿ ಆ ಗಣಪತಿ ಬಪ್ಪ ಅವ್ರು ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇದ್ದೀನಿ. ಅದೇ ರೀತಿ ಕೆಲವರು ಈಗಲೂ ಭಯ ಬಂದೈತೆ, ಮೋಹನ್ ಕೃಷ್ಣ ಜೊತೆ ನಿಂತ್ಕೊಂಡ್ರು ನಮ್ಗೆಲ್ಲೋ ಕುತ್ತು ಬರುತ್ತೆ ಅನ್ನೋ ಒಂದು ಸಂಕಲ್ಪ ಬರುತ್ತೆ. ಬಟ್ ನಾನು ಹೇಳ್ತೀನಿ, ನಿಮ್ಮ ಮೋಹನ್ ಕೃಷ್ಣ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ, ನನ್ನ ಜೊತೆಯಲ್ಲಿ ಬಂದ್ರೆ ನಿಮ್ಗೆ ಕಪ್ಪು ಚುಕ್ಕಿ ಅಂಟ್ಕೊಳತ್ತೆ. ನಿಮ್ಮ ಮೋಹನ್ ಕೃಷ್ಣ ಜೈಲಿಗೆ ಹೋಗಿಲ್ಲ, ನನ್ನ ಜೊತೆ ಬಂದ್ರೆ ಜೈಲಿಗೆ ಬೇರೆ ಜೊತೆ ಉಂಡಾಡ್ರ ಅಂತ. ನಿಮ್ಮ ಮೋಹನ್ ಕೃಷ್ಣ ಹಿಂಗೆ ಅಂಟ್ಬಿಟ್ಟು ಯಾವ್ದು ಲಂಚ ತಗೊಂಡಿಲ್ಲ, ಮೋಹನ್ ಕೃಷ್ಣ జతలో పోతే నాకేమన్నా అవుతుందిరా అని. మీ మోహన్ కృష్ణ మీ ఇంటి బిడ్డ ఆ పొద్దు ఇంకా ఈ పొద్దు వరకు కష్టపడిండాను, అప్పు చేసిండాను, సైట్లు అమ్మిండాను, ఇండ్లు అమ్మిండాను, ఏం చేస్తే కూడా గౌరవంగా మీతో నేను గౌరవంగా నడుచుకొని నేను చెప్పిండే మాట నడుచుకొని వస్తాను. నడుచుకోవడమా లేదా?
దయచేసి మోహన్ కృష్ణ జత్ర వస్తే నాకు చెడ్డ పేరు వస్తుందని ఎవరైనా అనుకుంటే ನಾನು ఇంకా చెడ్డ పేరు వచ్చింటే నిజంగా నేను వాళ్ళకి సారీ చెప్తాను, ನಾನು ಅವ್ರನ್ನ ಕ್ಷಮೆ ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತೊಂದು ಬಹಳ ಮುಖ್ಯವಾದ ವಿಷಯವನ್ನು ನಾವೆಲ್ಲ ಚರ್ಚೆ ಮಾಡ್ಬೇಕಾಗುತ್ತೆ. ಗಣೇಶ ಹಬ್ಬ, ಓಂ ಶಕ್ತಿ, ದೀಪಾವಳಿ, ಪುಸ್ತಕ ಕೊಡೋ ಕಾರ್ಯಕ್ರಮ ಇರ್ಬೋದು, ಮತ್ತೆ ಒಂದು ಗುಡಿಗೋಪುರಗಳಿಗೆ ಒಂದು ಒಳ್ಳೇದು ಮಾಡೋಂಥದ್ದಿರ್ಬೋದು, ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೋಹನ್ ಕೃಷ್ಣ. ನಮ್ಮ KGF ತಾಲೂಕಿನ ಪರಿಸ್ಥಿತಿ ಹೇಗಾಗೈತೆ ಅಂತಂದ್ರೆ ಇಲ್ಲಿವರೆಗೆಲ್ಲರಿಗೂ ಗೊತ್ತು. ಐದು ವರ್ಷವರೆಗೂ ಯಾರು ಕಾಣಲ್ಲ. ಕಾಣ್ತಾರ? ನಿಜ ಹೇಳಿ, ಕಾಣ್ತಾರ? ಕಾಣ್ತಾರೆ. ಸರ್ಕಾರಿ ಕಾರ್ಯಕ್ರಮಗಳೆಲ್ಲಾದ್ರೂ ಇತ್ತಂದ್ರೆ ಅಲ್ಲೆಲ್ಲರೂ ಬರ್ತಾರೆ, ಕರೆಕ್ಟ್ ಅಲ್ವಾ? ಆದ್ರೆ ನಿಮ್ಮ ಮೋಹನ್ ಕೃಷ್ಣ, ಈ ಬಡವ ಮೋಹನ್ ಕೃಷ್ಣ, ಈ ರೈತ ಮಗನ ಏನ್ ಮಾಡ್ತಾ ಇದ್ದಾನೆ, ಅವತ್ತು ಕೊಟ್ಟಿರೋ ಮಾತಂತೆ ಅವ್ರು ಅನ್ಕೊಂಡಿದ್ದಾರೆ, ಚುನಾವಣೆ ಬಂದಾಗ ಓಟ್ಗೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಟ್ರೆ ಓಟ್ ಹಾಕ್ತಾರೆ ಅಂತ. ಅವರು ಐದು ವರ್ಷ ಎರಡು ಸಾವಿರ ರೂಪಾಯಿ ನಿಮಗೆ ಕೊಟ್ಟು ನಿಮ್ಮ ಓಟನ್ನ ತಗೊಂಡು ಎಂ ಎಲ್ ಎಗಳು ಅಥವಾ ಮತ್ತೊಂದು ಮತ್ತೊಂದು ಆದ ನಂತರ ನಿಮ್ಮನ್ನ ಅವರು ವ್ಯಾಲ್ಯೂ ಮಾಡ್ತಾ ಇರೋದು ಅಂದ್ರೆ ನಿಮಗೆ ಬೆಲೆ ಕಟ್ತಾ ಇರೋದು ಅವ್ರಿಗೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನು ನಿಮ್ಮ ಮೋಹನ್ ಕೃಷ್ಣ ಸಾಲ ಮಾಡ್ತಾ ಇದ್ದೀನಿ, ಬಡ್ಡಿ ಕಟ್ತಾ ಇದ್ದೀನಿ. ಅವರೆಲ್ಲ ಹೇಳ್ಬಿಡ್ತಾರೆ, ಅದು ಯಾರು ಹೇಳಲ್ಲ, ನಮ್ಮ ವಿರೋಧಿಗಳು ಹೇಳ್ತಾರೆ, ಮತ್ತೆ ದುಡ್ಡು లేదంటే వాడు వడ్డీకి అప్పు తీసుకొచ్చినట్రా ಅಂತ ಹೇಳ್ತಾರೆ. ಎಸ್, ನಾನು ಬಡ್ಡಿ ಕಟ್ತಾ ಇದ್ದೀನಿ, ಸಾಲ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಆದ್ರೆ ನಿಮ್ಮನ್ನ ಕೊಂಡ್ಕೊಳ್ಳೋಕ್ ಮಾಡ್ತಾ ಇಲ್ಲ ಹೊರತು ನಿಮ್ಮ ಸೇವೆ ಮಾಡೋದಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ಇವತ್ತು ನೀವೇ ಯೋಚನೆ ಮಾಡಿ, ಐದು ವರ್ಷಕ್ಕೊಂದ್ಸಲ ನಮ್ಗೆ ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಳ್ತಾ ಇದ್ದಾರೆ. ಬಹುಶಃ ಗೊತ್ತಿಲ್ಲ, ನಾಳೆ ನನ್ನ ಮೇಲೆ ಕೇಸ್ ಬೀಳುತ್ತೆ ಏನೋ ಗೊತ್ತಿಲ್ಲ. ಯಾಕೆಂತಂದ್ರೆ ಸಾವಿರ ರೂಪಾಯಿ ಕೊಟ್ಟು ಓಟ್ ತಗೊಳ್ತಾ ಇದ್ದಾರೆ ಅಂತ. ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಇರೋ ವಾಸ್ತವಾಂಶ ನಾನು ಮಾತಾಡ್ತಾ ಇದ್ದೀನಿ. ಅಣ್ಣ, ನೀವು ಯೋಚನೆ ಮಾಡಿ, ಇವತ್ತು ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ನಾನು ನಿಮ್ ಜೊತೆ ಬಂದು ನಿಮ್ಗೆ ಕೊಟ್ಟಿರೋ ಮಾತು ಪ್ರಕಾರ ಬರ್ತಾನೆ ಇದ್ದೀನಿ. ಇವತ್ತು ಈ ಸೇವೆ ಬೇಕಾ ನಿಮ್ಗೆ, ಅಥವಾ ಚುನಾವಣೆ ಬಂದಾಗ ನಿಮ್ಮ ವ್ಯಾಲ್ಯೂ, ನಿಮ್ಮ ಒಂದು ಓಟಿನ ಬೆಲೆ, ನಿಮ್ಮ ಮನೆಯಲ್ಲಿರುವ ಒಂದು ಓಟಿಗೆ ಸಾವಿರ ರೂಪಾಯಿ ಕೊಡ್ತಾರಲ್ಲ ಅದು ಬೇಕಾ ಅಂತ ನೀವು ತಾವೆಲ್ಲ ಮನೆಗಳಲ್ಲಿ ಕೂತ್ಕೊಂಡು ಯೋಚನೆ ಮಾಡಬೇಕು. ನಿಮ್ಗೆ ಗೊತ್ತಿರೋರೆಲ್ಲ ಯೋಚನೆ ಮಾಡಬೇಕು. ಒಂದು ದುಃಖವಾದ ವಿಷಯ ನಾನು ನಿಮ್ಮಲ್ಲಿ ಹಂಚ್ಕೊಳಕ್ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಒಂದೆರಡು ನಿಮಿಷ. ನಿಮ್ಗೂ ಗೊತ್ತು, KGF ತಾಲೂಕಲ್ಲಿ ಎಲ್ಲರಿಗೂ ಗೊತ್ತು ಅಭಿವೃದ್ಧಿ ಯಾವ ದಿಶೆಯಲ್ಲಿ ಸಾಗ್ತಾ ಇದ್ದೀವಿ ಅಂತ. ಆದ್ರೆ ನೋಡಿ, ನಾವು ಎಷ್ಟು ಬುದ್ಧಿವಂತರಾಗಿದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಬಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಅದ್ ಜನಕ್ಕೆ ಹೇಳಿ ನಾವು ನಿಷ್ಠಾವಂತರು, ನಾವು ಸಂವಿಧಾನವಂತೇನೆ ನಾವು ನಡೀತೀರಿ ಅಂತ ಹೇಳ್ತಾರೆ.
ಬಟ್ ಅದೇ ಬಾಯಲ್ಲಿ, ಅದೇ ಕೈಯಲ್ಲಿ ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾನು ಅವರ ಹಿತಾಯಿಷಿಗಳು, ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ, ನಮ್ಗೆ ದೇವ್ರ ಸಮಾನ ಅಂತ ಹೇಳ್ತಾರೆ. ಅದೇ ಬಾಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಾರ ಆಗದಂತ ಕೈಯಲ್ಲಿ ಚುನಾವಣೆ ಬಂತು ಅಂದ್ರೆ ದುಡ್ಡು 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 ಅಂತ ಕೊಡ್ತಾರೆ. ಇಲ್ಲಿ ಅನೇಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಇರ್ತೀರ, ತಾವೆಲ್ಲ ಯೋಚನೆ ಮಾಡಬೇಕು. ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡುವಂತವ್ರು, ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಒಪ್ಪದವರು, ನಿಜವಾಗ್ಲೂ ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಆ ಜನಕ್ಕೆ ಒಳ್ಳೇದ್ ಮಾಡ್ತೀನಿ ಅನ್ನೋರು ಇಂಥ ಟೈಮಲ್ಲಿ ಬರ್ಬೇಕು. ಕರೆಕ್ಟ್ ಅಲ್ವಾ? ಇಂಥ ಟೈಮಲ್ಲಿ ಬರಬೇಕು, ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ಬರಬೇಕು. ಈ ಟೈಮಲ್ಲಿ ಯಾವ ಟೈಮು ಕಾಣಿಸ್ತಿಲ್ಲ. ಚುನಾವಣೆ ಟೈಮಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟ ಮಾತಂತೆ ಅವ್ರು ಬಂದ್ಬಿಟ್ಟು ಚುನಾವಣೆಗೆ ದುಡ್ಡನ್ನು ಕೊಡ್ತಾರೆ. ಸ್ನೇಹಿತರೆ, ನೀವು ಯೋಚನೆ ಮಾಡಿ. ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು ಕೇವಲ ಯಾರು ಇವತ್ತು ಅಧಿಕಾರದಲ್ಲಿದ್ದಾರೆ ಅವ್ರ ಹತ್ರ ಅಲ್ಲ. ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು, ಇಲ್ಲಿ ಕೂತಿರುವಂಥವ್ರು ಹೋರಾಡ್ತಾ ಇರುವಂಥದ್ದು ಒಂದು ಕೋಟೆಯನ್ನಾಗಿ ಮಾಡ್ಕೊಂಡಿದ್ದಾರೆ KGF ತಾಲೂಕು ಕೆಲವರು. ಆ ಕೋಟೆ ಯಾವುದು ಅಂದ್ರೆ ಅಧಿಕಾರ ಅನ್ನೋ ಕೋಟೆನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಆ ಅಧಿಕಾರ ಏನಕ್ಕೆ ಬಳಸಬೇಕು ಅನ್ನೋದು ಅವ್ರು ತುಂಬಾ ಚೆನ್ನಾಗಿ ಗೊತ್ತು. ಇಲ್ಲಿ ಯಾರು ಶಾಸಕರಾಗ್ತಾರೋ ಅವ್ರ ಹತ್ರ ಹೆಂಗೆ ಆ ಅಧಿಕಾರ ಬಳಸ್ಕೋಬೇಕು ಅನ್ನೋದು ಗೊತ್ತು. ಯಾರು ಸಂಸದರಾಗ್ತಾರೋ ಅವ್ರ ಹತ್ರ ಹೋಗಿ ಆ ಅಧಿಕಾರವನ್ನು ಹೆಂಗೆ ಬಳಸ್ಕೋಬೇಕು ಅನ್ನೋದು ಗೊತ್ತು. ಬಟ್ ದುರಂತ ಏನಂತಂದ್ರೆ ಆ ಅಧಿಕಾರನ ಬಳಸ್ಕೊಳ್ತಾ ಇರುವಂತದ್ದು ಇಲ್ಲಿ ಕೂತಿರುವಂತವ್ರು ಅಥವಾ KGF ನಾಗರಿಕರಲ್ಲ. ಆ ಅಧಿಕಾರನ ಬಳಸ್ಕೊಳ್ತಾ ಇರುವಂತದ್ದು ಅವ್ರ ಕುಟುಂಬಕ್ಕೆ, ಅವ್ರ ಜಮೀನುಗಳನ್ನ, ಅವರ ಒಂದು ಸಿರಿತನವನ್ನ ಬೆಳೆಸಲಿಕ್ಕೆ ಅನ್ನೋದು ಇಲ್ಲಿರೋರೆಲ್ಲರೂ ಅರ್ಥ ಮಾಡ್ತಾರೆ. ಚುನಾವಣೆಗಳು ಬಂತು ಅಂದಾಗ ಬಿಜೆಪಿ, ಜೆ ಡಿ ಎಸ್ ಅಂತ ಅನೇಕ ಪಕ್ಷಗಳು ಹೇಳ್ತಾರೆ. ಆ ಚುನಾವಣೆ ಬಂದಾಗ ಮಾತ್ರ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ ನಮ್ಗೆ ಗೊತ್ತಿಲ್ಲ. ಮತ್ತೆ ಅದಾದ್ಮೇಲೆ ನಾನು ಬಿಜೆಪಿ, ನಾನು ಜೆ ಡಿ ಎಸ್, ನಾನು ಕಾಂಗ್ರೆಸ್ ಅಂತ. ಇವತ್ತು ನಾನೊಂದು ನಿರ್ಧಾರವನ್ನ ಪ್ರಕಟಣೆ ಮಾಡಿದ್ದೀನಿ, ನಿರ್ಧರಿಸಿದ್ದೀನಿ. ಯಾರು ಮೋಹನ್ ಕೃಷ್ಣನ್ ಜೊತೆ ಯಾರು ಇಲ್ಲ ಅಂತ ನನ್ನ ಹೀನಾಯವಾಗಿ ಮಾಡ್ತಾ ಮಾತಾಡ್ತಾ ಇದ್ರಲ್ಲ, ಯಾರು ಮೋಹನ್ ಕೃಷ್ಣನ ಜೊತೆಲಿದ್ದವರೆಲ್ಲ ಬಿಟ್ಟೋಗ್ಬಿಟ್ರು ಅಂತ ಇದ್ರಲ್ಲ, ಯಾರು ಮೋಹನ್ ಕೃಷ್ಣನ್ ಜೊತೆ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅವಮಾನ ಆಗತ್ತೆ ಅಂತ ಭಾವಿಸ್ತಾ ಇದ್ರಲ್ಲ, ಅವ್ರಿಗೆಲ್ಲ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಣ್ಣ, ಇದು ನನ್ನ ಕಷ್ಟಪಟ್ಟು ದುಡಿದಂತ ಒಂದು ಸೇವೆಯನ್ನ ಇವತ್ತು ನಾನು ನನ್ನ ಕ್ಷೇತ್ರ ಜನರಲ್ಲಿ ಮಾಡ್ತಾ ಇದ್ದೀನಿ.
ಹಿಂದಿಂದ ನಾನಿವತ್ತೊಂದು ಘೋಷಣೆಯನ್ನ ಕೂಗ್ತಾ ಇದ್ದೀನಿ. ಇಲ್ಲಿರೋರೆಲ್ಲ ಒಂದು ಸತ್ಯವನ್ನ, ಒಂದು ಪ್ರಮಾಣವನ್ನ ಮಾಡೋಣ, ಇಷ್ಟ ಇತ್ತು ಅಂತ. ಅವ್ರ ಭ್ರಮೆ ಎಲ್ಲ ಕಾಣ್ತಿರೋದೆಲ್ಲ ಒಂದೇ, ಚುನಾವಣೆ ಬಂದಾಗ ಸಾವಿರ ಕೊಡೋಣ ಇಲ್ಲ ಎರಡ್ ಸಾವಿರ ಕೊಡೋಣ, ಏನೋ ಗೆಲ್ಲೋಣ ಅಂತ. ನಾನು ಹೆಸರು ಹೇಳಕ್ಕೆ ಇಷ್ಟಪಡೋದು, ಯಾರ ಭ್ರಮೆಯಲ್ಲಿದ್ದಾರೋ ಅವ್ರ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಬಟ್ ನಾನು ಇವತ್ತು ಹೇಳ್ತಾ ಇದ್ದೀನಿ, KGF ತಾಲೂಕಲ್ಲಿ ಇವತ್ತು ನಡೀತಾ ಇರುವಂತ ಒಂದು ಹೋರಾಟ, ಒಂದು ಯುದ್ಧ, ಹಣ ಇರುವವರ ಮಧ್ಯೆ, ಅಧಿಕಾರ ಇರುವವರ ಮಧ್ಯೆ, ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ನಿಮ್ಮಂತ ಬಡವರ ಮಧ್ಯೆ. ನಾನು ಇವತ್ತು ನಿರ್ಧರಿಸ್ತಾ ಇದ್ದೀನಿ, ನನ್ನ ಯುವ ಜನಾಯಕರು, ನನ್ನ ಇಲ್ಲಿ ಕೂತಿರುವಂತ ಮಿತ್ರರು, ಇಲ್ಲಿ ಕೂತಿರುವಂತ ಮುಖಂಡರುಗಳು, ಮುಂದಿನ ಚುನಾವಣೆಗೆ ಅವನು ಹೇಳ್ತಾ ಇದ್ದಾನೆ, ಯಾರೊಬ್ಬ ಪುಣ್ಯಾತ್ಮ ಮೋಹನ್ ಕೃಷ್ಣ ಉಂಡೆದಂತ ಖರ್ಚೇಸ್కునేస్తాడ్రా, ಎಲೆಕ್ಷನ್ ಟೈಮ್లో ಅಂತ ఏమి ఉండలేదు, మనమే గెలిసేదిరా ಅಂತಾನೆ. ನಾ thank you. ಇವತ್ತು ನಾನು ನಿಮ್ಮ ಮುಂದೆ ಪ್ರಮಾಣಿಸ್ತಾ ಇದ್ದೀನಿ, ಚುನಾವಣೆಯಲ್ಲಿ ಅವ್ರು ಇವತ್ತು ಏನು ಅನ್ಕೊಂಡಿದ್ದಾರೆ, ನಾನು ದುಡ್ಡು ಕೊಟ್ರೆ ಗೆಲ್ತೀನಿ ಅಂತ. ಇವತ್ತು ನಾನು ನಿಮ್ಮನ್ನೆಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ. ನಾನು ಚುನಾವಣೆ ದಿವಸ ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ನನ್ನ ಹತ್ರ ಇರ್ತದಿರಲ್ಲ, ನನ್ಗೆ ಗೊತ್ತಿಲ್ಲ. ಆದ್ರೆ ಒಂದು ಸತ್ಯವನ್ನ ಮಾಡಿರ್ತೀನಿ ನಿಮ್ಗೆಲ್ಲ. ಈ ಮೂರುವರೆ ವರ್ಷ ನಾಲ್ಕು ವರ್ಷ ಚುನಾವಣೆಗೆ ಏನೈತೆ, ಅವತ್ತಿಂದ ನಾನು ಕೊಟ್ಟಿರುವಂತ ಮಾತನ್ನ ಪ್ರತಿಯೊಂದು ನಾನು ನಿಮ್ಗೆ ನೆರವೇರಿಸ್ಕೊಡ್ತೀನಿ ಅಂತ ನಾನು ನಿಮ್ಮಲ್ಲಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ ಏನ್ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅವತ್ತಿನ ದಿವಸ ನಾವು ಗೆಲ್ತೀರಿ ಅಂತ ಏನ್ ಹೇಳ್ತಾ ಇದ್ದಾರೆ, ನಾನು ನಿಮ್ಮಲ್ಲೆಲ್ಲರೂ ವಿನಂತಿ ಮಾಡ್ಕೊಳ್ತೀನಿ, ತಾವೆಲ್ಲ ಲೆಕ್ಕ ಹಾಕೊಳ್ಳಿ. ಒಂದು ಒಂದು ವರ್ಷಕ್ಕೆ ಐದು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ, ಸುಮಾರು ಎರಡೂವರೆ ಲಕ್ಷ ಪುಸ್ತಕ ಕೊಡ್ತಾ ಇದ್ದೀನಿ, ಸುಮಾರು ನೂರಿಂದ ನೂರ ಹತ್ತು ಬಸ್ಸು, ನೂರೈವತ್ತು ಬಸ್ ಓಂ ಶಕ್ತಿ ಕಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನಲ್ಲಿ ಬಂದಂತ ಮುಖಂಡರಿಗೆ ನನಗೇನಾಯ್ತು ಅದೆಲ್ಲ ಸೇರಿಸಿ ದೇವರ ಸೇವೆ ಮಾಡ್ತಾ ಇದ್ದೀನಿ. ಈ ತರ ಐದರಿಂದ ಆರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ರೆ ಅವ್ರು ಏನು ಒಂದು ಸಾವಿರ ರೂಪಾಯಿ ಕೊಡ್ತಾರಲ್ಲ ಓಟಿನ ದಿವಸ, ನೀವು ಲೆಕ್ಕ ಹಾಕಿದ್ರೆ ನನ್ನ ಕ್ಷೇತ್ರದ ಜನಕ್ಕೆ ಅದಕ್ಕಿಂತ ಜಾಸ್ತಿ ತಲುಪಿಸ್ತೀನಿ ಅಂತ ನಾನು ನಿಮ್ಗೆ ಮನವಿ ಮಾಡ್ತಾ ಇದ್ದೀನಿ. ಆದ್ರಿಂದ ಚುನಾವಣೆ ದಿವಸ ನಾವು ದುಡ್ಡು ಕೊಡಲ್ಲ, ನಾವು ಎಲೆಕ್ಷನ್ ಮಾಡಲ್ಲ ಅನ್ನೋದಕ್ಕಿಂತ ಚುನಾವಣೆಗೆ ಈಗ್ಲಿಂದನೇ ತಯಾರಿ ಮಾಡ್ಕೊಳ್ಳೋಣ. ಮೋಹನ್ ಕೃಷ್ಣನ್ ಜೊತೆ ದುಡ್ಡಿಲ್ಲ ಅಂದ್ರೂ ಈ ಮಣ್ಣಲ್ಲಿ ಹುಟ್ಟಿರೋ ಋಣನ ನಾನು ತೀರಿಸ್ತೀನಿ ಅಂತ ನೀವು ಎದೆ ಎತ್ತಿ ಹೇಳ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ದಯಮಾಡಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಇದು ನನ್ನ ಮನವಿ ಅಂತ ತಿಳ್ಕೊಳ್ಳಿ.
ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳು ನೋಡಿದ್ರೆ ಬಹಳ ದುಃಖ ಅನ್ಸುತ್ತೆ. ನೀವೇ ಆ ಯೋಚನೆ ಮಾಡಿ, KGF ತಾಲೂಕಲ್ಲಿ ಕೆಲವು ಕುಟುಂಬಗಳು ಮಾತ್ರ ರಾಜಕಾರಣ ಮಾಡ್ಬೇಕಾ, ಬೇರೆ ಯಾರು ರಾಜಕಾರಣ ಮಾಡಬಾರ್ದ? ಏನೋ ಗೊತ್ತೋ ಗೊತ್ತಿದ್ರೆ ರಾಜಕಾರಣಕ್ಕೆ ಬಂದಿದ್ದೀನಿ, ಇನ್ನ ರಾಜಕಾರಣಿ ಅನ್ಸ್ಕೊಂಡಿಲ್ಲ. ನೀವೆಲ್ಲ ಮುಂದಿನ ದಿನಗಳಲ್ಲಿ ನನ್ನ ಕೈ ಹಿಡಿತೀರಾ. ನನ್ನ ನಿರ್ಧಾರ ಏನು ಅಂತ ಯಾರು ಕೇಳಲಿಲ್ಲ. ನನ್ನ ನಿರ್ಧಾರ ಬರೋ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಜೊತೆ ನಮ್ಮ ರವಿ ರೆಡ್ಡಿ ಸರ್ ಇರ್ತಾರೋ ಗೊತ್ತಿಲ್ಲ, ಕೃಷ್ಣ ಪ್ರಸನ್ನ ರೆಡ್ಡಿ ಸರ್ ಇರ್ತಾರೋ ಗೊತ್ತಿಲ್ಲ, ನನ್ನ ಜೊತೆ ಇದ್ದವ್ರು ಎಷ್ಟು ಜನ ನನ್ನ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ, ಅಥವಾ ನನ್ನ ಮೇಲೇನೆ ವಿರುದ್ಧ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ ಮಾಡಿ ಹೇಳ್ತೀನಿ ಬಂಧುಗಳೇ, ನಿಮ್ಮ ಹತ್ರ ಬಂದು ವೋಟ್ ಅಂತೂ ಕೇಳೋದು ಖಂಡಿತವಾಗ್ಲೂ ಕೇಳ್ತೀನಿ. ಅದು ನಿಮಗ್ ಬಿಟ್ಟಿರೋ ಅಂಥದ್ದು. ದುಡ್ಡಿರೋರು ವೋಟ್ ಹಾಕ್ತಿರೋ, ದುಡ್ಡು ಇಲ್ದಿರೋರು ವೋಟ್ ಹಾಕ್ತಿರೋ, ನನಗೆ ಸಾವಿರ ವೋಟ್ ಹಾಕಿದ್ರು ಈ ಸಲ ನಾನು ನಿಲ್ತೀನಿ. ನೀವು ನನ್ನ ಜೈಶೀಲರನ್ನಾಗಿ ಮಾಡ್ತೀರೋ ಅಂತ ಈ ಸಲ ನಿಲ್ತೀನಿ ಅಂತ ಹೇಳಿ ನಿಮ್ಗೆ ಕೇಳ್ಕೊಳ್ತೀನಿ. ಮತ್ತೊಂದು ವಿಶೇಷವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಂದ ನಮ್ಮ ಜನರಲ್ಲಿ ಅರಿವು ಮೂಡಿಸೋದನ್ನ ಪ್ರಯತ್ನಿಸಿ. ಆ ಅರಿವು ಹೇಗಿರ್ಬೇಕು ಅಂತಂದ್ರೆ, ನಿಮ್ಮ ಓಟನ್ನ, ನಿಮ್ಮ ಒಂದು ವ್ಯಾಲ್ಯೂನ ಸಾವಿರ ರೂಪಾಯಿ ಮಾರ್ಕೋಬಾರ್ದಂತ ಪ್ರತಿಯೊಬ್ಬರು ಹೇಳಿ. ತಮ್ಗೆಲ್ಲ ಗೊತ್ತಿರ್ತದೆ. ಇಷ್ಟೊತ್ತು ಬಂದು ಈ ಬಡವರ ಮಾತನ್ನ ಕೇಳಿ ನೀವೆಲ್ಲ ಕಾದು ನಮ್ಮ ಒಂದು ಸೇವೆಯನ್ನು ಪಡೆಯಲಿಕ್ಕೆ ಬಂದಿರ್ತಕ್ಕಂಥ ತಮ್ಮೆಲ್ಲರಿಗೂ, ನನ್ನ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ನಾನು ವಂದಿಸ್ತಾ ಇದ್ದೀನಿ. ಒಂದೇ ಒಂದು ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ, ಯಾರು ತಪ್ಪಾಗಿ ತಿಳ್ಕೋಬಾರ್ದು. ಮೋಹನ್ ಕೃಷ್ಣ ಹತ್ರ ದುಡ್ಡಿಲ್ಲ ಒಪ್ಕೊಳ್ತೀನಿ, ಮೋಹನ್ ಕೃಷ್ಣ ಹತ್ರ ಆಸ್ತಿ ಇಲ್ಲ ಒಪ್ಕೊಳ್ತೀನಿ. ನಮ್ಮ ರವಿ ಸರ್ ಹೇಳ್ತಾ ಇರ್ತಾರೆ, ಸರ್ మీ కోపం చాలా, మీ ಜೊತೆ ಕುಸ್ನಾಗೆ నాకు ದಿಗ್ಲೈತದ ಇವತ್ತು ಅವ್ರು ಇಲ್ಲೂ ಬಂದಿಲ್ಲ ಬೈಕ್ ಪಾಪ. ಅದೇ ತರ ಇಲ್ಲಿ ಎಷ್ಟು ಜನ ಭಯ ಪಡ್ತಾರೆ ಗೊತ್ತಿಲ್ಲ, ಬಟ್ ಸರ್ ನಿಜ ಹೇಳ್ತೀನಿ ಸರ್, ಮನ್ಸಲ್ಲಿ ಕುತಂತ್ರ ಇಟ್ಕೊಂಡು ರಾಜಕಾರಣ ನನ್ಗೆ ಬಂದಿಲ್ಲ ಸರ್. ಅದೊಂದೇ ಸರ್ ನಾನು ಮಾಡ್ತಿರೋ ತಪ್ಪು. ಅಂದಿರೋದು ಅಂತಂಗ್ ಹೇಳ್ತಾ ಇದ್ದೀನಿ, ಅನ್ಸ್ದಿರೋದು ಅನ್ಸ್ದಂಗೆ ಹೇಳ್ತಾ ಇದ್ದೀನಿ. ಕೋಪ ಬಂದ್ರೆ ಕೋಪ ಬಂದಾಗ ಮಾತಾಡ್ತೀನಿ, ದುಃಖ ಆಯ್ತಂದ್ರೆ ಕಣ್ಣಲ್ಲಿ ನೀರ್ ಹಾಕೊಳ್ತಾ ಇದ್ದೀನಿ, ಖುಷಿ ಆಯ್ತಂದ್ರೆ ನಗ್ತಾ ಇದ್ದೀನಿ. ನನ್ನ ಗುಣನ ಕೆಲವರು ಮಾತಾಡ್ತಾರೆ, ನನ್ನ ಮೋಹನ್ ಕೃಷ್ಣನ್ ಹೊಡಿಬೇಕು ಅಂತ ಕೋಪ ಇದ್ರು ಮೋಹನ್ ಕೃಷ್ಣ ಚೆನ್ನಾಗಿದ್ಯಾ ಅಂತ ನಗ್ಮುಖದಲ್ಲಿ ಮಾತಾಡಿಸ್ತಾರೆ. ಮೋಹನ್ ಕೃಷ್ಣನ್ ಜೊತೆ ಸಂತೋಷ ಹಂಚ್ಕೋಬೇಕಂದ್ರು ಮೋಹನ್ ಕೃಷ್ಣನ್ ಜೊತೆ ಸಂತೋಷ ಹಂಚ್ಕೊಂಡು ಅವ್ರ ಮೇಲೆ ಹೋಗ್ಬಿಡ್ತಾನೆ ಅಂತೇಳಿ ಕೋಪದಲ್ಲಿ ಮಾತಾಡ್ತಾರೆ. ನನ್ಗೆ ಆ ಭಗವಂತ ಅದು ಕೊಟ್ಟಿಲ್ಲ. ನನ್ನ ಕಡೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ, ನನ್ನ ಕಡೆಯಿಂದ ಯಾರಿಗಾದ್ರೂ ತಪ್ಪಾಗಿದ್ರೆ ನಾನು ಅವ್ರನ್ನ ಕ್ಷಮೆ ಕೇಳ್ತೀನಿ. ನನ್ನ ಜೊತೆ ಬಿಟ್ಟೋಗಿರೋರೆಲ್ಲ ಬರ್ತಾರೆಲ್ಲ ಗೊತ್ತಿಲ್ಲ, ನೀವೆಲ್ಲ ನನ್ನ ಬಿಟ್ಟೋಗಲ್ಲ ಅಂತ ಭಾವಿಸ್. ನಾನು ಬಿಟ್ಟೋಗ್ತೀರ ನೀವೆಲ್ಲ? ನೀವೆಲ್ಲ ಬಿಟ್ಟೋಗಲ್ಲ. ಈ KGF ತಾಲೂಕಿನ ಮಣ್ಣಲ್ಲಿ ಹುಟ್ಟಿರೋಂಥವ್ರು, KGF ತಾಲೂಕಿನಲ್ಲಿ ಇರುವಂಥವ್ರು ನನ್ನ ಕೈ ಹಿಡಿತೀರಾ, ನನ್ನ ಕೈ ಹಿಡಿಯೋದಲ್ಲ ರೈತರನ್ನ ಕೈ ಹಿಡಿತೀರಾ ಅನ್ನೋ ಒಂದು ನಂಬಿಕೆಯಿಂದ ಇದ್ದೀನಿ. ದಯಮಾಡಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷ ನಾನು ಏನು ಈ ಸೇವೆ ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತಾ ಇರ್ತೀನಿ. ನಾನು ಹೇಳೋದಿಷ್ಟೇ, ನನಗೂ ತುಂಬಾ ದುಃಖ ಆಗತ್ತೆ. ಯಾರೆಲ್ಲ ಬಿಟ್ಟೋದ್ರು ಅಂದಿದ ತಕ್ಷಣನೇ ನಾನು ಮನ್ಸು ಬಿಟ್ಟಿಲ್ಲ. ಯಾಕಂದ್ರೆ ನಾನು ಮನ್ಸು ಬಿಟ್ರೆ ನನ್ನ ಗುರಿ ಮುಟ್ಟಕ್ಕಾಗಲ್ಲ. ಇಲ್ಲಿ ಯಾರು ನನ್ನ ಬಿಡಲ್ಲ, ಬಿಟ್ಟೋದ್ರು ನಾನು ಏನೂ ಮಾಡೋಕ್ಕಾಗಲ್ಲ. ನಾನು ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ. ಇವತ್ತು ಸುಮಾರು ಜನ ಖುಷಿ ಪಡ್ಬೋದು, ಮೋಹನ್ ಕೃಷ್ಣ ದೊಡ್ಡ ದೊಡ್ಡವ್ರು ಯಾರು ಇಲ್ಲ ಅಂತ. ನನಗೆ ಇಲ್ಲಿ ಕೂತಿರೋರೇ ತುಂಬಾ ದೊಡ್ಡ ದೊಡ್ಡವರೆಲ್ಲ ನೀವೇ. ನೀವೇ ನನಗೆ ಆಸ್ತಿ, ನೀವೇ ನನಗೆ ತುಂಬಾ ದೊಡ್ಡ ನಾಯಕರು. ಇಲ್ಲಿ ಕೂತಿರೋಂಥವ್ರೇ ಕ್ಷೇತ್ರದ ನಾಯಕರು ಅಂತ ನಾನು ಭಾವಿಸ್ತಾ, ನಾನು ಮಾತಾಡೋದು ತಪ್ಪಿದ್ರೆ ಕ್ಷಮಿಸ್ತೀರಾ, ನೀವು ನನ್ನ ಮಾತಾಡೋದ್ರಲ್ಲಿ ಅರ್ಥ ಆಯ್ತಂದ್ರೆ ನನ್ನ ಒಪ್ತೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಒಂದು ಓಟ್ ಕೇಳಕ್ ಬಂದ್ರೆ ನೀವು ಓಟ್ ಹಾಕ್ತಿರಲ್ಲ ಗೊತ್ತಿಲ್ಲ, ಈ ಪ್ರೀತಿ ಈ ವಿಶ್ವಾಸ ಸದಾ ನನ್ನ ಮೇಲೆ ಇರ್ಲಿ ಅಂತೇಳಿ ನಿಮ್ಮನ್ನ ಕೈ ಎತ್ತಿ ತಾರಿಸ್ಕೊಡ್ತಾ ಇದ್ದೀನಿ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.